ಏನು ರುಬ್ಕೊಂಡಿದ್ನಲ್ಲ ಆ ಮಿಶ್ರಣ ಹಾಕಿ ಹುಳಿ ಹಿಂಡ್ಕೊಂಡಿದ್ದೀನಿ ನೋಡಿ, ಹುಳಿ ಕಾಣಿಸುತ್ತೆ. ಸೊ ಎಲ್ಲ ಹಿಂಡ್ಕೊಂಡು ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಒಂದು ಸ್ವಲ್ಪ ರುಚಿ ನೋಡ್ಕೊಳ್ಳಿ, ಉಪ್ಪು ಕರೆಕ್ಟಾಗಿದೆಯಾ. ಸೊ ಬಾದಾಮಿ ನೆನೆ ಹಾಕ್ಕೊಂಡಿದ್ದೀನಿ ತಿನ್ನುವ ಅಂತ ಹೇಳಿ, ತುಂಬ ಒಳ್ಳೆಯದಿದೆ ಆರೋಗ್ಯಕ್ಕೆ. ಸೊ ಹಾಗಾಗಿ Hi friends, welcome to Lakshmi Shivachari vlogs. ಇವತ್ತಿನ ದಿನ ನಾನು daily vlog ಮಾಡ್ತಾಯಿದ್ದೀನಿ. ಸೊ ಎಲ್ಲರಿಗೂ welcome ಅಂತ ಹೇಳ್ತಾ, ಸೊ ಫಸ್ಟ್ ನಾನು ಎದ್ದ ತಕ್ಷಣ ಸ್ವಲ್ಪ ಬಿಸಿನೀರು ಕುಡಿಯೋ ಅಭ್ಯಾಸ. ಸೊ ಹಾಗಾಗಿ ನಾನು ಬೆಳಗ್ಗೆನೇ ಬಿಸಿನೀರು ಕಾಸ್ಕೊಂಡು ಕುಡಿತೀನಿ. ಈ ಚಳಿಗಾಲಕ್ಕಂತೂ ತುಂಬಾ ಒಳ್ಳೆಯದು. ಚಳಿಗಾಲ ಅಂತಲ್ಲ, ಆಲ್ ಟೈಮ್ ಎಲ್ಲ ಸೀಸನ್ಸಲ್ಲೂ ನಾವು ಇದನ್ನು ಬಿಸಿನೀರು ಕುಡಿದ್ರೆ ನಮ್ಮ ಹೆಲ್ತಿಗೆ ತುಂಬಾ ಒಳ್ಳೆಯದು. ಸೊ ಬಿಸಿನೀರು ಕಾಸ್ಕೊಂಡೆ, ಅದ್ರ ಹಿಂದೆಯೇ ನಾನು ಸ್ವಲ್ಪ ಕಾಫಿ ಮಾಡಿ ಇಟ್ಕೊಂಡ್ರೆ ಆಮೇಲೆ ನೀರು ಕುಡಿದ ತಕ್ಷಣ ಕಾಫಿ ಕುಡಿಬೋದು ಅಂತ ಹೇಳಿಬಿಟ್ಟು ನಾನು ಕಾಫಿ ಕೂಡ ಆಲ್ರೆಡಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ನೀರು ಆಲ್ರೆಡಿ ಕುಡ್ದಾಯಿತು. ಸೊ ಕಾಫಿ ಜೊತೆಗೆ ನಾನು ಬ್ರೆಡ್ ತೊಗೊಳ್ತೀನಿ. ಬ್ರೆಡ್ ಇಲ್ಲ ಬಿಸ್ಕತ್ ನನಗೆ ಬೇಕೇ ಬೇಕು, ಹಾಗಾಗಿ ನಾನು ಬ್ರೆಡ್ ತೊಗೊಳ್ತೀನಿ. ಕಾಫಿ ಬೆಳಗ್ಗೆ ಕಾಫಿ, ಈವ್ನಿಂಗ್ ಆದರೆ ಟೀ. ಸೊ ಹಾಗಾಗಿ ಟಿಫನ್ಗೆ ಏನಾದರೂ ಮಾಡಬೇಕು ಅಂತ ಹೇಳಿ ಉಪ್ಪಿಟ್ಟೆ ಮಾಡುವ ಅಂತ ಹೇಳಿ, ಚಳಿಗಾಲಕ್ಕೆ ಉಪ್ಪಿಟ್ಟು ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಸೊ ಹಾಗಾಗಿ ಉಪ್ಪಿಟ್ಟು
ಸೊ ಉಪ್ಪಿಟ್ಟಿಗೆ ಒಗ್ಗರಣೆ ಹಾಕುವ ಅಂತೇಳಿ ಬರೀ ಈರುಳ್ಳಿ, ಮೆಣಸಿನ್ಕಾಯಿ ಮತ್ತು ಟೊಮೊಟೊ ಹಣ್ಣು. ಸೊ ಎರಡು ಕಡೆಯೂ ನಾನು ಒಂದು ಕಡೆ ಬಾಣಲಿ, ಒಂದು ಕಡೆ ಪಾತ್ರೆಯನ್ನು ಇಟ್ಕೊಂಬಿಟ್ಟು, ಎರಡು ಕಡೆಯೂ ಇಟ್ಕೊಂಬಿಟ್ಟು ನಾನು ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ, ಉಪ್ಪಿಟ್ಟು ಮತ್ತು ಚಿತ್ರಾನ್ನಕ್ಕೆ ಅಂತ ಹೇಳ್ಬಿಟ್ಟು. ಸೊ ಇದು ಚಿತ್ರಾನ್ನಕ್ಕೆ. ಸೊ ನೆಕ್ಸ್ಟು ಉಪ್ಪಿಟ್ಟಿಗೆ ಕೂಡ ಈಗ ಒಗ್ಗರಣೆ ಸ್ಟಾರ್ಟ್ ಮಾಡುವ. ನೋಡಿ, ಅದಕ್ಕೆ ಉಪ್ಪಿಟ್ಟಿಗೆ ಒಂದು ಸ್ವಲ್ಪ ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆ, ಸಾಸಿವೆ, ಸೊ ಇವನ್ನೆಲ್ಲ ಹಾಕ್ಕೊಂಬಿಟ್ಟು ಈರುಳ್ಳಿ, ಮೆಣಸಿನ್ಕಾಯಿ ಮತ್ತು ಟೊಮೊಟೊನೆಲ್ಲ ಹಾಕಿ ಉಪ್ಪಿಟ್ಟು ರವೆ ಹಾಕಿದರೆ ಮುಗ್ದೋಯ್ತು ಅಷ್ಟೇ, ಉಪ್ಪಿಟ್ಟು ರೆಡಿ. ಸೊ ಚಿತ್ರಾನ್ನ ಕೂಡ ರೆಡಿ ಆಯಿತು, ಉಪ್ಪಿಟ್ಟು ಕೂಡ ರೆಡಿ ಆಗುತ್ತೆ. ಇನ್ನೇನು ಟಿಫನ್ ಮಾಡೋದಷ್ಟೇ. ಚಳಿಗೆ ಉಪ್ಪಿಟ್ಟು ಮ ಉಪ್ಪಿಟ್ಟು ಅಂದರೆ ಉಪ್ಪಿಟ್ಟು ಅಂದರೆ ತುಂಬಾ ಚೆನ್ನಾಗಾಗುತ್ತೆ. ಸೊ ಹಾಗಾಗಿ ನಾನು ಹೆಚ್ಚಾಗಿ ಚಳಿಗಾಲಕ್ಕೆ ಉಪ್ಪಿಟ್ಟೇ ಮಾಡೋದು. ಸೊ ಹಾಗಾಗಿ ಉಪ್ಪಿಟ್ಟು ಮಾಡಿದ್ದೆ, ಹೆಚ್ಚಾಗಿ ಮಾಡೋದು ಉಪ್ಪಿಟ್ಟೆ, ಒಳ್ಳೆಯದು ಆರೋಗ್ಯಕ್ಕೆ, ದೇಹಕ್ಕೆ ಅಂತ ಹೇಳಿಬಿಟ್ಟು. ಸೊ ಟಿಫನ್ ಎಲ್ಲ ಆಯಿತು. ಟಿಫನ್ ಎಲ್ಲ ಆದಮೇಲೆ ಪೂಜೆ ಮಾಡಿದೆ. ಸೊ ಪೂಜೆ ಮಾಡ್ಕೊಂಬಿಟ್ಟು ಇನ್ನೇನು ಮಧ್ಯಾಹ್ನದ ಅಡುಗೆಗೆ ಇನ್ನೇನು ರೆಡಿ ಮಾಡಬೇಕು.
ಈಗ ತಾನೇ ಪೂಜೆ ಆಯಿತು. ಸೊ ಹಾಗಾಗಿ ಇನ್ನೇನು ನಾನು ಅಡುಗೆ ಕೆಲಸ ಮಾಡ್ಕೊಬೇಕು. ಇವತ್ತು ಚಿನ್ನಿ ಊರಲ್ಲಿಲ್ಲ, ಹರಮಳೆಲ್ಲೇ ಬಿಟ್ಟು ಬಂದಿದ್ದೀನಿ. ಸೊ ಇವತ್ತು ಬರ್ತಾಳೆ. ಸೊ ಬೇಗ ಬೇಗ ಅಡುಗೆ ಮಾಡ್ಕೊಂಡು ಮುಂದಿನ ಕೆಲಸ ಮಾಡ್ಕೊಳ್ಬೇಕು ಅಂತ ಹೇಳ್ಬಿಟ್ಟು. ಸೊ ಬಾದಾಮಿ ನೆನೆ ಹಾಕ್ಕೊಂಡಿದ್ದೀನಿ ತಿನ್ನುವ ಅಂತ ಹೇಳಿ, ತುಂಬ ಒಳ್ಳೆಯದಿದೆ ಆರೋಗ್ಯಕ್ಕೆ. ಸೊ ಹಾಗಾಗಿ ನೆನೆ ಹಾಕ್ಕೊಂಡ್ಬಿಟ್ಟು ಈ ರೀತಿಯಾಗಿ ಸಿಪ್ಪೆ ಸುರ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಸೊ ನೀವು ಕೂಡ ನಿಮ್ಮ ಮನೇಲಿ ಟ್ರೈ ಮಾಡಿ. ಇಷ್ಟೇ ಸಾಕು, ತುಂಬ ಏನು ಬೇಡ. ಹೆಲ್ತಿಗೆ ಮಾತ್ರ ತುಂಬಾ ಒಳ್ಳೆಯದು. ಒಂದು ಮೂರು ಅಥವಾ ನಾಲ್ಕು ಬಾದಾಮಿ ತಿಂದರೆ ತುಂಬ ಚೆನ್ನಾಗಿರುತ್ತೆ. ನೆನೆ ಹಾಕ್ಕೊಂಡ್ಬಿಟ್ಟು ಹಾಗೆ ತಿನ್ನೋದಕ್ಕಿಂತ ನೆನೆ ಹಾಕ್ಕೊಂಡು ತಿಂದರೆ ತುಂಬ ಒಳ್ಳೆಯದು. ನೋಡಿ, ತುಂಬ ದಿನ ಆಗಿತ್ತು ವಿಡಿಯೋ ಮಾಡಿದೆ, ಹೆಲ್ತ್ ಇಶ್ಯೂ ಇರೋದ್ರಿಂದ. ಸೊ ಹಾಗಾಗಿ ಇವತ್ತು ವಿಡಿಯೋ ಮಾಡ್ತಿದ್ದೀನಿ ಫ್ರೆಂಡ್ಸ್. ಸೊ ಬೇಗ ಅಡುಗೆ ಮಾಡಬೇಕು. ಸೊ ಹಾಗಾಗಿ ಅನ್ನಕ್ಕಿಡುವ ಅಂತ.
ಇನ್ನೇನು ಊಟಕ್ಕೆ ಬರ್ತಾರೆ, ತುಂಬಾ ಟೈಮ್ ಆಗಿಬಿಟ್ಟಿದೆ. ಸೊ ಹಾಗಾಗಿ ಅಡುಗೆ ಮಾಡ್ತಿದ್ದೀನಿ. ಅನ್ನಕ್ಕಿಟ್ಟರೆ ಬೇಗ ಬೇಗ ಸಾಂಬಾರು ಮಾಡ್ಕೋಬೋದು. ಯಾಕೋ ಗೊತ್ತಿಲ್ಲ ಫ್ರೆಂಡ್ಸ್, ತುಂಬಾ ಬೇಜಾರಾಗ್ತಾ ಇದೆ ಇವತ್ತು. ತುಂಬಾ ಮನಸ್ಸಿಗೆ ಮಾತ್ರ ತುಂಬಾ ನೋವಾಗ್ತಿದೆ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂತ ಹೇಳಿದ್ರೆ ಯಾರೋ ಬೇರೆಯವರು ಬೇಜಾರು, ಬೇರೆ ಕಡೆಯಿಂದ ಬೇಜಾರಾದ್ರೆ ನಮಗೆ I think ಏನು ಅನ್ಸಲ್ಲ ಅನ್ಸುತ್ತೆ. ನಮ್ಮವರು ನಮ್ಮವರು ಆದವರನ್ನೇ ಬೇಜಾರು ಮಾಡಿದಾಗ ಅದು ನಮಗೆ ತುಂಬಾನೇ ಮನಸ್ಸಿಗೆ ಏನು ನೋವಾಗುತ್ತೆ ಅಂತ ಹೇಳ್ಬೋದು. ಆದರೂ ಎಲ್ಲದಕ್ಕೂ ಒಂದು ಸಮಯ ಸಂದರ್ಭ ಅಂತ ಇರುತ್ತಲ್ವ. ಸೊ ಹಾಗಾಗಿ ಏನು ಮಾಡೋಕ್ಕಾಗಲ್ಲ, ಲೈಫ್ ಅಂತ ಬಂದಮೇಲೆ ಪ್ರತಿಯೊಂದು ಇರುತ್ತೆ. ಸೊ ಹಾಗಾಗಿ ನಾವು ಮುನ್ನಡೆಸ್ಕೊಳ್ತಾ ಹೋಗ್ತಾ ಇರ್ಬೇಕಷ್ಟೇ. ನಮ್ಮಲ್ಲಂತೂ ಸಿಕ್ಕಾಪಟ್ಟೆ ಚಳಿ ಇದೆ. ಒಂಬತ್ತು ಗಂಟೆ ಆದ್ರೂ ಇಲ್ಲಿ ಮಂಜು ಕವ್ದಿರುತ್ತೆ. ಸೊ ಅಷ್ಟೊಂದು ಚಳಿ ಇರುತ್ತೆ. ನಿಮ್ಮಲ್ಲೆಲ್ಲ ಹೇಗಿರುತ್ತೆ ಅಂತ ಹೇಳಿ ಕಮೆಂಟ್ ಮಾಡಿ. ನೀರು ನೋಡಿ, ಸಿಂಟೆಕ್ಸಲ್ಲಿ ಮೇಲ್ಗಡೆ ಇದ್ರೂ ನೀರು ಎಷ್ಟು ಕೂಲ್ ಇದೆ ಅಂದರೆ ಅಷ್ಟು ತಣ್ಣಗಿದ್ದಾವೆ ನೀರು. ಬಿಸಿಲಿದ್ರೂ ಈಗ ಸ್ವಲ್ಪ ಬಿಸಿಲು ಬಂದಿದೆ, ಬಿಸಿಲಿದ್ರೂ ಕೂಡ ಅದು ಇದು ಆಗೋದಿಲ್ಲ, ಬಿಸಿನೇ ಅನ್ಸಲ್ಲ ನೀರು, ಫುಲ್ಲು ತಣ್ಣಗಿದ್ದಾವೆ. ಸೊ ಅನ್ನಕ್ಕಿಟ್ಟಾಯಿತು. ಇನ್ನೇನು ಸ್ವಲ್ಪ ಇವತ್ತು ಮುದ್ದೆ ಮಾಡೋಣ ಅಂತ ಹೇಳಿ, ಮುದ್ದೆ ಜೋಳದ ಮುದ್ದೆ ಮಾಡೋದು ನಾವು. ಸೊ ಮದುವೆ ಆದಮೇಲೆ ಮುದ್ದೆ ಮಾಡೋದು ಕಲ್ತಿದ್ದು, ನನಗೆ ಮುದ್ದೆ ಮಾಡೋಕ್ಕೆ ಬರ್ತಿದ್ದಿಲ್ಲ. ಸೊ ಈ ಮದುವೆ ಆದಮೇಲೆ ಮುದ್ದೆ ಮಾಡೋಕೆ ಕಲ್ತಿರೋದು. ಇವತ್ತು ಮುದ್ದೆ ಮತ್ತು ಶೇಂಗಾ ಬಜ್ಜಿ, ಅದೇ ರೀತಿಯಾಗಿ ಅನ್ನ ಮೂರು ಮಾಡುವ ಅಂತ ಅನ್ನಕ್ಕಿಟ್ಟಾಯಿತು. ಇನ್ನು ಶೇಂಗಾ ಬಜ್ಜಿ ಮತ್ತು ಮುದ್ದೆ ಒಂದೇ ಬಾಕಿ ಇರೋದು. ಆಲ್ರೆಡಿ ಶೇಂಗಾ ಹುರಿದಿಟ್ಕೊಂಡಿದ್ದೀನಿ. ಶೇಂಗಾ ಅದಕ್ಕೇನು ಹಾಕ್ಲಿಕ್ಕೆ ಬೇಕು, ಸೊ ಅದು ಹುಳಿ ಎಲ್ಲ ರೆಡಿ ಇದೆ. ಸೊ ಇನ್ನೇನು ಬೇಗ ಬೇಗ ಮುದ್ದೆ ಮಾಡಬೇಕು. ಮುದ್ದೆಗೆ ಸ್ವಲ್ಪ ನೀರು ಇಟ್ಕೊಂಡ್ಬಿಡೋಣ. ನೀರು ಇಟ್ಕೊಂಡ್ರೆ ಆಮೇಲೆ ಸಾಂಬಾರು ಮಾಡಲಿಕ್ಕೆ ಈಸಿ ಆಗುತ್ತೆ.
ಮೂರು ಮುದ್ದೆ ಬೇಕು. ಸೊ ಹಾಗಾಗಿ ಮುಕ್ಕಾಲು ಭಾಗ ಇಟ್ಕೊಂಡಿದ್ದೀನಿ ನೀರು. ಸೊ ಇದಕ್ಕೊಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಇಟ್ಕೊಂಡ್ರೆ ಬೇಗ ಬೇಗ ಕುದ್ರೆ ಒಂದು ಸ್ವಲ್ಪ ರವೆ ಹಾಕಿ ಮುದ್ದೆ ಕುಡಿಸ್ಬಿಟ್ರೆ ಮುದ್ದೆ ರೆಡಿ ಆಗುತ್ತೆ. ಎಷ್ಟು ಒಂದು ಫಿಫ್ಟೀನ್ ಡೇಸ್ ನನಗೆ ಹುಷಾರೇ ಇರಲಿಲ್ಲ, ತುಂಬ ಅಂದರೆ ತುಂಬಾ ಹುಷಾರಿರಲಿಲ್ಲ. ಶೀತಕ್ಕೆ ಕೆಮ್ಮು, ನೆಗಡಿ, ಜ್ವರ, ಸೊ ಮೂರು ಬಂದಿರೋದ್ರಿಂದ ಬಂದಿದ್ದರಿಂದ ತುಂಬಾ ಇದಾಗಿತ್ತು. ಸೊ ಹರಪನಹಳ್ಳಿಗೆ ಹೋಗಿದ್ದೆ, ಅಲ್ಲೇ ತೋರಿಸ್ಕೊಳ್ಳುವ ಅಂತ. ಇಲ್ಲಿ ಎಲ್ಲಿ ಕಡಿಮೆ ಆಗಲಿಲ್ಲ ತೋರಿಸಿದ್ರು. ಸೊ ಹರಪನಹಳ್ಳಿಯಲ್ಲಿ ಒಂದು ಫೈವ್ ಡೇಸ್ ಇತ್ತು, ತೋರಿಸ್ಕೊಂಡು ಬಂದೆ. ಸೊ ಹಾಗಾಗಿ ಚಿನ್ನಿದ್ ರಜಾ ಇತ್ತು, ಸ್ಕೂಲ್ ಟೂರ್ಗೆ ಹೋಗಿದ್ದಾರೆ ಅಂತ ಹೇಳಿ ಮತ್ತೆ ರಜಾ ಕೊಟ್ಟರು, ಕರ್ಕೊಂಡು ಬರೋಣ ಅಂತಿದ್ದಾಗ. ಸೊ ಮತ್ತು ಅವಳು ಹಾಗಾಗಿ ಅಲ್ಲೇ ಉಳ್ಕೊಂಡ್ಬಿಟ್ಲು. ಇವತ್ತು ಬರ್ತಾಳೆ, ಇವತ್ತು ಯಾರಾದರೂ ಕರ್ಕೊಂಡು ಬರ್ತಾರೆ ನಮ್ಮ ಮನೆಯಿಂದ. ತುಂಬ ಗ್ಯಾಪ್ ಆಗಿದೆ ಸ್ಕೂಲ್ ಕೂಡ ಅವಳಿಗೆ. ಮಿಕ್ಸಿ ಜಾರ್ಗೆ ಒಂದು ಸ್ವಲ್ಪ ಹುರಿದಿಟ್ಕೊಂಡಿರೋ ಶೇಂಗಾ ಸಿಪ್ಪೆ ಎಲ್ಲ ಬಿಡಿಸ್ಕೊಂಡಿದ್ದೀನಿ ಆಲ್ರೆಡಿ. ಸೊ ಶೇಂಗಾ ಇದಕ್ಕೆ ಒಂದು ಸ್ವಲ್ಪ ಒಂದು ಐದು ಹಸಿಮೆಣ್ಸಿನ್ಕಾಯಿ ಹುರ್ಕೊಂಡಿದ್ದೀನಿ. ಸೊ ಒಂದು ಸ್ವಲ್ಪ ಬೆಳ್ಳುಳ್ಳಿ. ಸೊ ಇದಕ್ಕೊಂದು ಸ್ವಲ್ಪ ಉಪ್ಪು ನೀರು ಹಾಕ್ಕೊಂಡ್ಬಿಟ್ರೆ ಬಜ್ಜಿ ಕೂಡ ರೆಡಿ. ಈ ಈ ಕಡೆ ದುರ್ಗ ಸೈಡು ಅಡುಗೆಗೆ ಸಕ್ಕರೆ ಬೆಲ್ಲ ಆ ರೀತಿ ಏನು ಯೂಸ್ ಮಾಡಲ್ವಂತೆ. ಸೊ ನಮ್ಮ ಸೈಡ್ ನಾವು ಲೈಟಾಗಿ ಸ್ವಲ್ಪ ಸ್ವಲ್ಪ ಅಂದರೆ ಸ್ವಲ್ಪ ನಾವು ಸಕ್ಕರೆ ಅಥವಾ ಬೆಲ್ಲ ಯೂಸ್ ಮಾಡ್ತೀವಿ, ಬರೀ ಉಪ್ಪು ಹಾಕ್ಬಾರ್ದು ಅಂತ ಹೇಳಿ ಮಾಡ್ತಾರಂತೆ. ಸೊ ಹಾಗಾಗಿ ಅದು ನನಗೂ ಅಭ್ಯಾಸ, ಇಲ್ಲಿ ಕೂಡ ನಾನು ಅದನ್ನ ಅಪ್ಲೈ ಮಾಡ್ತೀನಿ. ಇಲ್ಲಿ ಸ್ವೀಟ್ ಸ್ವಲ್ಪ ಅಡುಗೆಗೆಲ್ಲ ಯೂಸ್ ಮಾಡೋದಿಲ್ಲ. ಕೊತ್ತಂಬರಿ ಇದ್ದಿದ್ರೆ ಚೆನ್ನಾಗಿರುತ್ತೆ, ಬಟ್ ಕೊತ್ತಂಬರಿ ಇಲ್ಲ, ಹಾಗೆ ಮಾಡೋದು. ನೋಡಿ ಫ್ರೆಂಡ್ಸ್, ಆಲ್ರೆಡಿ ಶೇಂಗಾ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಸೊ ಈ ರೀತಿಯಾಗಿ ನುಣ್ಣಗೆ, ತುಂಬ ನುಣ್ಣಗಾಗಬಾರ್ದು, ಸ್ವಲ್ಪ ತರಿ ತರಿ ಇರಬೇಕು. ಸೊ ಇದಕ್ಕೆ ಒಗ್ಗರಣೆಯನ್ನು ಹಾಕೋಣ. ಒಗ್ಗರಣೆ ಏನಪ್ಪ ಅಂತ ಹೇಳಿದರೆ, ಸ್ವಲ್ಪ ಕರಿಬೇವು ಚಿಕ್ಕ ಸಣ್ಣ ಕೆಚ್ಕೋಬೇಕು. ಈರುಳ್ಳಿ ಈರುಳ್ಳಿ ಸಣ್ಣ ಕೆಚ್ಚಿದ್ರೆ ಈ ಒಗ್ಗರಣೆಗೆ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಇನ್ನೊಂದು, ತುಂಬಾ ಬೇಯಿಸಬಾರ್ದು ಈರುಳ್ಳಿನ, ಸ್ವಲ್ಪ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ಸೊ ಒಂದು ಪಾತ್ರೆಯಲ್ಲಿ ಎಣ್ಣೆ ಹಾಕ್ಕೊಂಡು ಎಣ್ಣೆನ I think ಇದಕ್ಕೆ ತುಂಬಾ ಬೇಡ, ಒಂದು ಸ್ವಲ್ಪ ಆದರೆ ಒಂದು ಟೇ ಎರಡು ಟೇಬಲ್ ಸ್ಪೂನ್ ಆದರೆ ಸಾಕಾಗುತ್ತೆ ಅಷ್ಟೇ. ಸೊ ಇದಕ್ಕೆ ಸ್ವಲ್ಪ ಸಾಸಿವೆ ಜೀರಿಗೆ ಹಾಕ್ಕೊಂಡು ಸೊ ಈರುಳ್ಳಿ ತುಂಬ ಚಿಕ್ಕದಾಗಿ ಹೆಚ್ಚಿದ್ರೆ ಇದು ಒಗ್ಗರಣೆ ತುಂಬ ಚೆನ್ನಾಗಾಗುತ್ತೆ. ಒಬ್ಬೊಬ್ರು ಹಾಕ್ತಾರೆ ಶೇಂಗಾ ಬಜ್ಜಿಗೆ ಈರುಳ್ಳಿ, ಒಬ್ಬೊಬ್ರು ಹಾಕೋದಿಲ್ಲ, ನಾವು ಹಾಕ್ತೀವಿ, ತುಂಬ ಚೆನ್ನಾಗಿ ಬರುತ್ತೆ. ಸೊ ಈರುಳ್ಳಿ ಮತ್ತು ಕರಿಬೇವು. ಇದನ್ನ ತುಂಬಾನೇ ಬೇಯಿಸಬಾರ್ದು, ಸ್ವಲ್ಪ ಬೇಯಿಸಿದ್ರೆ ಸಾಕಾಗುತ್ತೆ. ತುಂಬ ಬೇಯಿಸಿದ್ರೆ ಅದ್ರ ಟೇಸ್ಟ್ ಎಲ್ಲ ಹೋಗ್ಬಿಡುತ್ತೆ. ಸೊ ಹಾಗಾಗಿ ಸ್ವಲ್ಪನೇ ಬೇಯಿಸ್ಕೊಳ್ಬೇಕಾಗುತ್ತೆ. ಇಷ್ಟೇ ಫ್ರೆಂಡ್ಸ್, ಇಷ್ಟೇ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ಈ ಒಗ್ಗರಣೆಗೆ ಸೊ ಇದು ರುಬ್ಬಿದ ಮಿಶ್ರಣವನ್ನು ಇದಕ್ಕೆ ಹಾಕ್ಕೊಂಡು ನೀರಾಗ ಹಾಕ್ಕೊಂಡು ಸ್ವಲ್ಪ ಹುಳಿ ಹಿಂಡ್ಕೊಂಡ್ಬಿಟ್ರೆ ಶೇಂಗಾ ಬಜ್ಜಿ ರೆಡಿ ಆಗುತ್ತೆ. ಏನು ರುಬ್ಕೊಂಡಿದ್ನಲ್ಲ ಆ ಮಿಶ್ರಣ ಹಾಕಿ ಹುಳಿ ಹಿಂಡ್ಕೊಂಡಿದ್ದೀನಿ ನೋಡಿ, ಹುಳಿ ಕಾಣಿಸುತ್ತೆ. ಸೊ ಎಲ್ಲ ಹಿಂಡ್ಕೊಂಡು ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಒಂದು ಸ್ವಲ್ಪ ರುಚಿ ನೋಡ್ಕೊಳ್ಳಿ, ಉಪ್ಪು ಕರೆಕ್ಟಾಗಿದೆಯೋ ಇಲ್ವಾ ಅಂತ. ಸೊ ಉಪ್ಪು ಕರೆಕ್ಟಾಗಿದ್ದರೆ ಬಿಡಿ, ಇನ್ನು ಸ್ವಲ್ಪ ಏನಾದರೂ ಉಪ್ಪು ಬೇಕಾದರೆ ಮಿಕ್ಸ್ ಮಾಡಿಕೊಂಡ್ರೆ ಶೇಂಗಾ ಬಜ್ಜಿ ರೆಡಿಯಾಗಿದೆ ಫ್ರೆಂಡ್ಸ್. ನೀವು ಕೂಡ ನಿಮ್ಮ ಮನೇಲಿ ಈ ರೀತಿ ಮಾಡಿಲ್ಲ ಅಂತ ಹೇಳಿದರೆ ನೀವು ಕೂಡ ಒಮ್ಮೆ ನಿಮ್ಮ ಮನೇಲಿ ಮಾಡಿ ನೋಡಿ ಶೇಂಗಾ ಬಜ್ಜಿ. ಇದು ಮುದ್ದೆಗೆ ಸಖತ್ತಾಗಿರುತ್ತೆ ಮಾತ್ರ, ಬಿಸಿ ಬಿಸಿ ಮುದ್ದೆಗೆ ಹಾಕ್ಕೊಂಡು ಊಟ ಮಾಡ್ತಾಯಿದ್ರೆ ಸೂಪರ್, ಅನ್ನಕ್ಕೂ ತುಂಬ ಚೆನ್ನಾಗಿರುತ್ತೆ. ನೀವು ನಿಮ್ಮ ಮನೇಲಿ ಮಾಡಿ ಟ್ರೈ ಮಾಡಿ ಅಂತ ಹೇಳ್ತೀನಿ. ಇದಕ್ಕೆ ಕೆಲವೊಬ್ರು ಶೇಂಗಾ ಬಜ್ಜಿ ಅಂತಾರೆ, ನಾವು ಶೇಂಗಾ ಬಜ್ಜಿ ಅಂತೀವಿ, ಕೆಲವೊಬ್ರು ಶೇಂಗಾ ತಂಬುಳಿ ಅಂತ ಹೇಳಿ ಕರೀತಾರೆ. ಸೊ ನಿಮಗೆ ಇಷ್ಟ ಆದರೆ ಮಾಡಿ. ಸೊ ಆಲ್ರೆಡಿ ಅನ್ನ ಆಗ್ತಾ ಇದೆ, ಇಲ್ಲಿ ಮುದ್ದೆ ಕೂಡ. ಇದಕ್ಕೆ ಉಪ್ಪಿಟ್ಟು ರವೆ ಹಾಕಿದ್ದೀನಿ. ಅವಾಗೆಲ್ಲ ನುಚ್ಚು ಹಾಕ್ತಾಯಿದ್ರು, ಇವಾಗ ನಾವು ನುಚ್ಚೆಲ್ಲ ಮಾಡ್ಸಿರಲ್ಲ, ಸೊ ಉಪ್ಪಿಟ್ಟು ರವೆ ಹಾಕ್ತೀವಿ. ಯಾಕಪ್ಪ ಅಂತ ಹೇಳಿದ್ರೆ ಉಪ್ಪಿಟ್ಟು ರವೆ ಹಾಕಿದರೆ ಮುದ್ದೆ ಒಂದು ಸ್ವಲ್ಪನೂ ಗಂಟು ಬರಲ್ಲ. ಸೊ ಹಾಗಾಗಿ ಯಾವಾಗಾದರೂ ತೋರಿಸ್ತೀನಿ ಮುದ್ದೆ ಮಾಡೋದು. ಈ ಹಿಟ್ಟಾಕಿ ಅದನ್ನು ಮುದ್ ಕೂಡಿಸ್ಕೊಂಡ್ಬಿಟ್ರೆ ಮುಗೀತು, ಮುದ್ದೆ ರೆಡಿ.
ಸೊ ಅದಕ್ಕೆ ಹಿಟ್ಟು ಹಾಕೊಂಡ್ಬಿಟ್ಟು ಮುದ್ದೆ ಕೋಲು ತಗೊಂಡು ಹಿಂಗೆ ಕೈ ಆಡಿಸ್ಕೊತ ಇದ್ರೆ ಗಂಟಾಗೋದಿಲ್ಲ. ಸೊ ತುಂಬ ಚೆನ್ನಾಗಿ ಬರುತ್ತೆ ಮುದ್ದೆ ಮಾತ್ರ. ನಿಮ್ಗೆ ಏನಾದರೂ ಇನ್ನು ಸ್ವಲ್ಪ ಹಿಟ್ಟು ಬೇಕು ಅಂದರೆ ಹಾಕೊಳ್ಬೋದು, ಬೇಡ ಅಂದರೆ ಬೇಡ. ಲೋ ಫ್ಲೇಮಲ್ಲಿ ಇಟ್ಕೋಬೇಕು, ಸಣ್ಣ ಉರಿಲಿ ಇಟ್ಕೊಂಡು ಬೇಯಿಸ್ಬೇಕು ಇದನ್ನ. ಇಲ್ಲದ್ರೆ ಸುಮ್ಮನೆ ಅದು ಬೇಯಲ್ಲ, ಹಸ್ಕೊಂಬಸ್ಕ ಆಗುತ್ತೆ. ಸೊ ಲೋ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸಿದ್ರೆ ನೀಟಾಗಿ ಬೇಯ್ಕೊಳ್ಳುತ್ತೆ, ಇಲ್ಲದ್ರೆ ಹಿಟ್ಟಿಟ್ಟು ಹಾಗೆ ಇರುತ್ತೆ. ಸೊ ಮುದ್ದೆ ರೆಡಿ, ತಟ್ಟೋದಷ್ಟೇ ಬಾಕಿ. ತೋರಿಸ್ತೀನಿ ನೋಡಿ. ನೋಡಿ ಫ್ರೆಂಡ್ಸ್, ಯಾವ ರೀತಿ ಆಗಿದೆ ಅಂತ. ಫ್ರೆಂಡ್ಸ್, ಮುದ್ದೆ ಯಾವ ರೀತಿ ಬಂದಿದೆ ಅಂತ. ಸೊ ಮುದ್ದೆ ಎಲ್ಲ ಆದಮೇಲೆ ಈ ರೀತಿ ಒಂದು ಚಿಕ್ಕ ಮುದ್ದೆ ಮಾಡ್ತೀವಿ, ಬಳಕದ ಮುದ್ದೆ ಅಂತ ಹೇಳಿ ಲಾಸ್ಟಿಗೆ ಒಂದು ಮಾಡಬೇಕಂತೆ. ಸೊ ಈ ರೀತಿಯಾಗಿ ಬಂದಿದೆ ನೋಡಿ ಫ್ರೆಂಡ್ಸ್, ಮುದ್ದೆ ಹೇಗೆ ಬಂದಿದೆ ಅಂತ ಸಖತ್ತಾಗಿ ಬಂದಿದೆ, ತುಂಬ ಚೆನ್ನಾಗತ್ತೆ. ನೀವು ಕೂಡ ನಿಮ್ಮ ಮನೇಲಿ ಒಮ್ಮೆ ಟ್ರೈ ಮಾಡಿ ನೋಡಿ. ಫ್ರೆಂಡ್ಸ್, ಅಮ್ಮು ಬಂದಿದ್ದಾಳೆ. ಅಮ್ಮು ಜೊತೆಗೆ ಮತ್ತೆ ಬಂದಿದ್ದಾರೆ ಗೊತ್ತಾ? ಯಾರು ಬಂದಿದ್ದಾರೆ? ಬರ್ರಿ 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 ಬರ್ರಿ. ಹಾಯ್, ಅಪ್ಪನು ಬಂದಿದ್ದಾರೆ.
ಅಮ್ಮ ಬಂದಿದ್ದೇನೆ, ಅಪ್ಪು ಬಂದಿದ್ದೇನೆ,
ಮತ್ತೆ ಯಾರು ಬಂದಿದ್ದಾರೆ?
ಅಜ್ಜಿ ಬಂದಿದ್ದೇನೆ,
ಮತ್ತೆ ಯಾರು ಬಂದಿದ್ದಾರೆ?
ನಾನು ಬಂದಿದ್ದೇನೆ,
ಮತ್ತೆ
ತಾತ ಬಂದಿದ್ದೇನೆ,
ತಾತ ಬಂದಿದ್ದಾರೆ.
ಸೊ ಇವತ್ತು ಚಿನ್ನಿ ಬರ್ತಾಳೆ ಅಂತ ಹೇಳಿ ಗೊತ್ತಿತ್ತು, ಬಟ್ ಅಪ್ಪನ್ನ ಕರ್ಕೊಂಡು ಬರ್ತಾರೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ, ಗೆಸ್ ಕೂಡ ಮಾಡಕ್ಕೆ ಮಾಡಿರಲಿಲ್ಲ. ಸೊ ತುಂಬಾ ಖುಷಿ ಆಗಿತ್ತು. ನಮ್ಮ ಮನೆಯವ್ರು ಕೂಡ ತುಂಬ ದಿನ ಆಗಿತ್ತು ಅಪ್ಪು ನೋಡಿದೆ. ಸೊ ಹಾಗಾಗಿ ಅಪ್ಪು ಬಂದಿದ್ದು ನಮಗಂತೂ ಸಿಕ್ಕಾಪಟ್ಟೆ ಖುಷಿ, ನಮಗೆ ಕಂಟ್ರೋಲ್ ಮಾಡೋಕ್ಕೆ ಆಗ್ತಾ ಇರಲಿಲ್ಲ. ಆ್ಯಕ್ಚುಲಿ ಬಂದ ತಕ್ಷಣ ನಾನು ಫುಲ್ ಎಮೋಷ್ನಲ್ ಆಗೋಗ್ಬಿಟ್ಟೆ. ಸೊ ತುಂಬಾ ಚೆನ್ನಾಗಿತ್ತು. ಅಮ್ಮು ಕೂಡ ಒಂದು ಒನ್ ವೀಕ್ ಹೋಗಿದ್ಲು. ಸೊ ಮನೆ ನೋಡಿ ಇಬ್ಬರು ಸೇರಿರೋದ್ರಿಂದ ಎಲ್ಲ ಏನೇನು ಬಟ್ಟೆ ಇದ್ದಾವೆ ಸೊ ಎಲ್ಲದನ್ನು ಕೂಡ ಕಿತ್ತಾಕ್ತಾ ಇದ್ದಾರೆ. ಸೊ ಈ ಒಂದು ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ please subscribe and like and share and comment ಮಾಡಿ ಅಂತ ಹೇಳಿ ಕೇಳ್ಕೊಳ್ತಾ, ಸೊ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಾನು ಏನೇ ವಿಡಿಯೋ ಹಾಕಿದರೂ ಅದು ನಿಮಗೆ ಫಸ್ಟ್ ಬಂದು ಬರುತ್ತೆ, ನೋಟಿಫಿಕೇಷನ್ ಬರುತ್ತೆ. ಸೊ ಹಾಗಾಗಿ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತೇಳಿ ಕೇಳ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ friends. Thank you so much. ಕೆಲವೊಬ್ಬರು ನನಗೆ ತುಂಬಾ ಸಪೋರ್ಟ್ ಮಾಡ್ತಾ ಇದ್ದಾರೆ, ಅವ್ರಿಗೆಲ್ಲರಿಗೂ ತುಂಬ ತುಂಬ thanks. ಈ ವಿಡಿಯೋ ಮತ್ತು ಯಾರು ಹೊಸದಾಗಿ ನೋಡ್ತಾ ಇದ್ದೀರೋ ಅವರು ಕೂಡ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಿ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೀನಿ. ತುಂಬ ತುಂಬ thank you so much. ಈ ವಿಡಿಯೋಗೆ ಮುಗಿಸ್ತಾ ಇದ್ದೀನಿ. Take care, bye.